ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬಂದು ಹೇರ್ ಕೇರ್ ಬಗ್ಗೆ, ಅಂದರೆ ಕೂದಲು ಉದುರ್ಲಿಕ್ಕೆ ಉದುರ್ತದಲ್ಲ ಅದಕ್ಕೆ ಒಂದು ಸೊಲ್ಯೂಷನ್. ಹಾಗೆಯೇ ಈಗ ತಲೆ ಕೂದಲು ನೋಡಿ, ಒಬ್ಬೊಬ್ಬರಿಗೆ ಈಗ ಈ ಸ್ವಲ್ಪ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಮತ್ತು ಇಲ್ಲಿ ಮಧ್ಯೆ ಮಧ್ಯೆ ನೋಡಿ ಸ್ವಲ್ಪ ರೌಂಡ್ ಶೇಪಲ್ಲೆಲ್ಲ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂಥೇಳಿ ಅದೊಂದು ಸಹ ವಿಡಿಯೋ ಫುಲ್ ನೋಡಿ, ಆಗಲೇ ಗೊತ್ತಾಗ್ತದೆ ನಿಮಗೆ. ಮತ್ತು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ತುಂಬ ಉಪಯೋಗಕ್ಕೆ ಬರುವಂಥದ್ದೇ ವಿಡಿಯೋ. ಖಂಡಿತವಾಗ್ಲೂ ನೀವು ಇದನ್ನು ಅಪ್ಲೈ ಮಾಡಿ ನೋಡಿ, ಮನೆಯಲ್ಲಿ ಮಾಡಿ ನೋಡಿ. ನಾನು ಹೇಳುವಂಥ ಒಂದು ರೆಮಿಡೀಸ್ ಖಂಡಿತವಾಗ್ಲೂ ನಿಮಗೆ ಕೂದಲು ಉದುರೋದು ಕಮ್ಮಿ ಆಗ್ತದೆ. ಮತ್ತು ತಲೆ ಕೂದಲು ಅಂದರೆ ಈ ಬೋಳಾಗ್ತಾ ಇರ್ತದಲ್ಲ ಅಂಥವರಿಗೆ ಸಹ ಇದು ಅಪ್ಲೈ ಮಾಡ್ಬೋದು. ನಾನು ಹೇಳೋದೀಗ ಈಗ ಬಂದು ಈಗ ಕೂದಲಿಗೆ ನಾವು ಎಣ್ಣೆ ಅಪ್ಲೈ ಮಾಡ್ತೇವಲ್ವ, ಈ ಎಣ್ಣೆ ಅಪ್ಲೈ ಮಾಡೋಕ್ಕಿಂತ ಮೊದಲು ಇದು ಎಣ್ಣೆಯನ್ನು ನೀವು ಯಾವುದೇ ಥರದ್ದು ಒಂದು ಎಣ್ಣೆ ಯೂಸ್ ಮಾಡ್ತಿದ್ರು, ಅಂದರೆ ತೆಂಗಿನ ಎಣ್ಣೆ, ಪ್ಲೇನ್ ತೆಂಗಿನ ಎಣ್ಣೆ ಹಚ್ಚೋದಿದ್ರು ಸಹ, ಇಲ್ಲ ಅಂತೇಳಿದರೆ ಈಗ ನಾನು ಇದು ನೀರುಳ್ಳಿ ಎಣ್ಣೆ ಅಂಥದ್ದೆಲ್ಲ ತೋರಿಸಿದ್ದೇನಲ್ವ, ಆ ಎಣ್ಣೆ ಆದರೂ ಸಹ ನೀವು ಹಚ್ಚೋಕ್ಕಿಂತ ಮೊದಲು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಬೆಚ್ಚಗಾದರೆ ಸಾಕು. ಆ ಬೆಚ್ಚಗಾಗಿರುವ ಎಣ್ಣೆಯನ್ನು ನಾವು ಆದಷ್ಟು ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ಗ್ರೋ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಗ್ರೋ ಆಗೋದ್ರ ಜೊತೆಯಲ್ಲಿ ಈ ಇದು ಡ್ರೈ ಆಗ್ತದಲ್ಲ ಸ್ಕಿನ್ನು, ತಲೆದು ಸ್ಕಿನ್ ಸಹ ಡ್ರೈ ಆಗ್ತದೆ ನೋಡಿ, ಅದು ಸಹ ಕಮ್ಮಿ ಆಗ್ತದೆ. ಮತ್ತು ಕೂದಲು ಒಡಿತದೆ ನೋಡಿ, ಇಲ್ಲಿ ಈ ಕೂದಲು ಒಡಿತದಲ್ಲ ಅದು ಸಹ ಪ್ರಾಬ್ಲಮ್ಮು ಕಮ್ಮಿ ಆಗ್ತಾ ಹೋಗ್ತದೆ ಈ ಥರ ಎಣ್ಣೆ ಬಿಸಿ ಮಾಡಿ ಹಚ್ಚೋದ್ರಿಂದ. ಆಮೇಲೆ ಈ ಇದು ಬಿಸಿ ಮಾಡಿ ಹಚ್ಚೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸಹ ಒಳ್ಳೆ ರೀತಿಲಿ ಆಗ್ತದೆ. ಮತ್ತು ಡ್ಯಾಂಡ್ರಫ್ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ ಇದರಲ್ಲಿ. ಖಂಡಿತ ನೀವು ಇನ್ನು ಮುಂದೆ ಎಣ್ಣೆ ಏನಾದರೂ ತಲೆಗೆ ಹಚ್ಕೊಳ್ಳುವಾಗ ಸ್ವಲ್ಪ ಲೈಟಾಗಿ, ಅಂದರೆ ತುಂಬ ಅಲ್ಲ, ಲೈಟಾಗಿ ಉಗುರು ಬೆಚ್ಚಗೆ ಮಾಡಿ ನೀವು ತಲೆಗೆ ಹಚ್ಕೊಳ್ತಾ ಬನ್ನಿ. ಇದರಿಂದ ಕೂದಲು ಉದುರೋದು ಕಮ್ಮಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ಆಗ ನಿಮಗೇನೆ. ಸೆಕೆಂಡ್ ಬಂದು, ಇದು ತುಂಬ ಜನರಿಗೆ ಗೊತ್ತಿರ್ಬೋದು ಅಂತೇಳಿ ಅಂದ್ಕೊಳ್ತೇನೆ ನಾನು. ಅಕ್ಕಿ ನೀರು ಉಂಟಲ್ಲ, ಇದು ಸಹ ಒಮ್ಮೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ ಸ್ವಲ್ಪ. ಈ ಅಕ್ಕಿ ನೀರು ಉಂಟಲ್ಲ, ನೀವು ಅಕ್ಕಿ ತೊಳೆದ ನೀರು ಇನ್ನು ಮುಂದೆ ಬಿಸಾಡಲಿಕ್ಕೆ ಹೋಗಬೇಡಿ. ಅಕ್ಕಿ ತೊಳೆದು ಅಂತ ಹೇಳಿದರೆ ಫಸ್ಟಿಗೆ ನಾವು ತೊಳಿತೇವಲ್ಲ ಆ ನೀರನ್ನು ಯೂಸ್ ಮಾಡಬಾರ್ದು. ಒಂದು ಎರಡು ಸಲ ತೊಳೆದ ನಂತರ ಅಕ್ಕಿಯನ್ನು ನೆನೆಸಿಟ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಆದರೂ ನಾವು ಅಕ್ಕಿಯನ್ನು ನೆನೆಸಿಟ್ಕೊಳ್ಬೇಕು. ಅಕ್ಕಿ ನೆನೆಸಿಟ್ಟಿರುವಂಥ ನೀರನ್ನು ನಮ್ಮ ತಲೆ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಎಷ್ಟು ಪ್ರಯೋಜನ ಇದೆ ಗೊತ್ತುಂಟಾ? ನಾನು ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಇದು ಸಹ ನೀವು ನೋಡಿ, ಇದರಿಂದ ನಿಮಗೇನು ಸೈಡ್ ಎಫೆಕ್ಟ್ ಇಲ್ಲ. ಈ ಅಕ್ಕಿ ನೀರಿಂದ ಯಾವ ಥರದ್ದು ಸಹ ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು ತಲೆ ಕೂದಲಿಗೆ.
ಇದರಿಂದ ಸಹ ನಮ್ಮ ತಲೆ ಕೂದಲು ಗ್ರೋ ಆಗ್ತದೆ. ನಾನು ಫಸ್ಟಿಗೆ ಹೇಳಿದೆ, ಎಣ್ಣೆ ಬಿಸಿ ಮಾಡಿ ಹಚ್ಚೋದ್ರಿಂದ ಸಹ ಹೇರ್ ಗ್ರೋ ಆಗ್ತದೆ, ಡ್ಯಾಂಡ್ರಫ್ ಆಗೋದಿಲ್ಲ, ಅದೆಲ್ಲ ಹೇಳಿದೆ. ನೆಕ್ಸ್ಟ್ ಬಂದು ಅಕ್ಕಿ ನೀರನ್ನು ಹಚ್ಚೋದ್ರಿಂದ ಸಹ ತುಂಬ ಬೆನಿಫಿಟ್ ಉಂಟು ತಲೆ ಕೂದಲಿಗೆ. ಅಕ್ಕಿ ನೀರು ಅಂತೇಳಿದರೆ ಈಗ ಮಿಡ್ಲ್ ಮಿಡ್ಲಲ್ಲಿ ಒಬ್ಬರಿಗೆ ನೋಡಿ ತಲೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸ್ವಲ್ಪ ಒಂದು ರೂಪಾಯಿ ಕಾಯಿನ್ ಹಾಗೆಲ್ಲ ಬೋಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಂಥವರಿಗೆ ತುಂಬ ಉಪಯೋಗ ಉಂಟು ಇದು. ನಿಮಗೆ ಅಂದರೆ ಹೇಳಿದರೆ ಈಗ ಅದು ಹಚ್ಚೋದ್ರಿಂದ ಅಂತೇಳಿದರೆ ಈಗ ಎಲ್ಲೆಲ್ಲಿ ಪ್ಲೇಸ್ ನಮಗೆ ಅದು ಇದಾಗ್ತಾ ಬರ್ತದಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಅದನ್ನು ಮಸಾಜ್ ಮಾಡ್ತಾ ಬರಬೇಕು. ಮಸಾಜ್ ಅಂತೇಳಿದರೆ ನೀವು ಅರ್ಧ ಗಂಟೆ ನೆನೆಸಿಟ್ಟು ಅದರ ನಂತರ ಆ ನೀರನ್ನು ಉಪಯೋಗಿಸ್ಕೊಳ್ಬೇಕು. ಅದರಲ್ಲಿ ನೋಡಿ ವಿಟಾಮಿನ್ ಬಿ, ವಿಟಾಮಿನ್ ಇ ಮತ್ತು ಒಂದು ಇನೋಸಿಟಾಲ್ ಅಂತೇಳಿ ಒಂದು ಅಂಶ ಎಲ್ಲ ಇರ್ತದೆ. ಅದರಲ್ಲಿ ತುಂಬ ಪೋಷಕಾಂಶಗಳು ಅಂತೇಳಿ ಅದರಲ್ಲಿ ತುಂಬ ಇರ್ತದೆ. ಅದನ್ನು ಹಚ್ಚೋದ್ರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ನೀವು ಇದನ್ನು ಹಚ್ಚುತ್ತಾ ಬರೋದ್ರಿಂದ ಎಲ್ಲಿ ನಮ್ಮ ತಲೆ ಕೂದಲು ಲೈಟಾಗಿ ಕಮ್ಮಿ ಆಗ್ತಾ ಬರ್ತದ ಅಲ್ಲೆಲ್ಲ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಖಂಡಿತ ಟ್ರೈ ಮಾಡಿ. ಇನ್ನು ಅಕ್ಕಿ ನೀರು ನಾವೀಗ ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಕೂದಲು ದಪ್ಪ ಆಗ್ತದೆ, ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ತೆಳುವಾಗಿರೋ ಕೂದಲು ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಕೂದಲು ಎಲ್ಲೆಲ್ಲಿ ಉದುರ್ತಾ ಉಂಟು ಅಲ್ಲೆಲ್ಲ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಕೂದಲು ಅಂದರೆ ನಾವು ಈಗ ಮಸಾಜ್ ಮಾಡ್ತೇವಲ್ಲ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಗಿ ಎಲ್ಲೆಲ್ಲಿ ನಮ್ಮ ಕೂದಲೆಲ್ಲ ಕಮ್ಮಿ ಆಗ್ತಾ ಹೋಗಿದೆಯೋ ಅಲ್ಲೆಲ್ಲ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇದರಿಂದ. ಅಂದರೆ ಅಕ್ಕಿ ನೀರನ್ನು ಯೂ ತಲೆ ಕೂದಲೆಲ್ಲ ಅಂತೇಳಿದ್ರೆ ಒಮ್ಮೊಮ್ಮೆ ನೋಡಿ ಸ್ಕಿನ್ ಎಲ್ಲ ಡ್ರೈ ಆಗಿ ನಮಗೆ ಉರಿಯೆಲ್ಲ ಬರ್ತದಲ್ಲ, ಅದು ಸಹ ಕಮ್ಮಿ ಆಗ್ತದೆ ಇದರಿಂದ. ಅಂದರೆ ಅಕ್ಕಿ ನೀರು ತುಂಬ ತಂಪಲ್ವ, ಅದರಿಂದ ಅಂದರೆ ಈ ಬೇಸಿಗೆಗಾಲದಲ್ಲಿ ಇನ್ನೊಂದು ಹೇಳ್ತೇನೆ ನಾನು, ಈ ಬೇಸಿಗೆಗಾಲದಲ್ಲಿ ಈಗ ನಾವು ಈಗ ಸೆಕೆ ಗುಳ್ಳೆ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಈಗ ಸಣ್ಣ ಸಣ್ಣ ಗುಳ್ಳೆ ಮಕ್ಕಳಿಗಾಗಲಿ ನಮಗಾಗಲಿ, ಆದಷ್ಟು ನಾವು ಅಕ್ಕಿ ನೀರಿಂದ ಮುಖ ತೊಳಿಬೇಕು. ಇಲ್ಲ ಅಂತೇಳಿದರೆ ಸ್ನಾನ ಮಾಡೋ ನೀರಿಗೆ ಸಹ ಆ ನೀರನ್ನು ನಾವು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಸಹ ಆ ಗುಳ್ಳೆ ಬರೋದು ಕಮ್ಮಿ ಆಗ್ತದೆ. ಇದು ಮೊದಲಿಂದ ಸಹ ನಾವು ಇದನ್ನು ಮಾಡ್ತಾ ಬರೋದು. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಖಂಡಿತ ಟ್ರೈ ಮಾಡಿ ನೋಡಿ. ಅಂದರೆ ಈಗ ಚಿಕ್ಕ ಮಕ್ಕಳನ್ನ ಆಟ ಆಡಲಿಕ್ಕೆ ಹೋಗ್ತಾರೆ, ಅಂದರೆ ಬೆವರೆಲ್ಲ ಕೂತು ಕೂತು ಸೆಕೆ ಗುಳ್ಳೆ ಥರ ಆಗ್ತದಲ್ಲ, ಅಂಥವರಿಗೆ ನೀವು ಈ ಅಕ್ಕಿ ತೊಳೆದು ನೀರಿಂದ ಮುಖ ಎಲ್ಲ ವಾಶ್ ಮಾಡೋದು ಅಥವಾ ಎಲ್ಲೆಲ್ಲಿ ಆಗಿದೆ ನೋಡಿ ಅಲ್ಲೆಲ್ಲ ಸ್ವಲ್ಪ ನೀವು ವಾಶ್ ಮಾಡ್ತಾ ಬಂದರೆ ಸೆಕೆ ಗುಳ್ಳೆ ಸಹ ಕಮ್ಮಿ. ಅಂದರೆ ಅದು ತುಂಬ ತಂಪು ಇರುವಂಥ ಒಂದು ಇದದು ಅಕ್ಕಿ ನೀರು. ಅದು ಹೇಗೆ ಮಾಡೋದು ಅಂತೇಳಿ ನಾನು ಸ್ಟಾರ್ಟಿಂಗಲ್ಲಿ ಸಹ ಹೇಳಿದೆ, ಇನ್ನೊಮ್ಮೆ ಸಹ ಹೇಳ್ತೇನೆ. ಅದು ಅಕ್ಕಿಯನ್ನು ನೀವು ಕ್ಲೀನಾಗಿ ಒಂದು ಎರಡು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಅದನ್ನು ನೀವು ಒಂದು ಅರ್ಧ ಗಂಟೆಗಳ ಕಾಲ ಅದನ್ನು ನೆನೆಸಿಟ್ಕೊಳ್ಬೇಕು. ನಂತರ ನೆನೆಸಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಟ ನಂತರ ನೀವು ಆ ನೀರನ್ನು ನೀವು ತಲೆ ಕೂದಲಿಗೆ ಯೂಸ್ ಮಾಡ್ಬೋದು. ಅಂದರೆ ನೆತ್ತಿಗೆ ಹೀಗೆಲ್ಲ ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ. ಹಚ್ಚಿ ನೀವು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಟ್ಕೊಳ್ಬೇಕು. ಅದರ ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕಾಗ್ತದೆ. ಅಂತ ಹೇಳಿದರೆ ನೀವು ಈಗ ಹಚ್ಚಿ ನೀವು ಅದು ಶವರ್ ಕ್ಯಾಪ್ ಉಂಟಲ್ಲ, ಅದನ್ನು ಸಹ ನೀವು ಹಾಕಿ ಒಂದು ಮೂವತ್ತು ನಿಮಿಷ ಬಿಟ್ಕೊಳ್ಬೋದು. ಅದರ ನಂತರ ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ಶಾಂಪು ಹಾಕಿ ಅಲ್ಲ, ನಾರ್ಮಲ್ ವಾಟ್ರಿಂದ ತಲೆನ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ವಾರಕ್ಕೆ ಒಂದು ಎರಡು ಮೂರು ಸಲ ಮಾಡ್ಕೊಳ್ಳೋದ್ರಿಂದ ತುಂಬ ಇಂಪ್ರೂವ್ ಆಗ್ತದೆ. ಈಗ ತಲೆ ಕೂದಲು ತೆಳುವು ಆಗ್ತಾ ಬರ್ತದಲ್ಲ, ಅಂಥವರಿಗೆ ಸಹ ಕೂದಲು ತುಂಬ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಥವಾ ಅಲ್ಲಲ್ಲಲ್ಲಿ ಸ್ವಲ್ಪ ಬೋಳಾಗ್ತದಲ್ಲ, ಅಂಥವ್ರು ಸಹ ಇದನ್ನು ಯೂಸ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ. ಹಾಗೆಯೇ ನೀವು ಬೇಸಿಗೆಗಾಲದಲ್ಲಿ ಸ್ನಾನ ಮಾಡುವಾಗ ಈ ನೀರನ್ನು ಉಪಯೋಗ ಮಾಡ್ಕೊಳ್ಳೋದ್ರಿಂದ ಸಹ ಸೆಕೆಗುಳ್ಳೆ ಬರೋದು ಕಮ್ಮಿ ಆಗ್ತದೆ. ಈಗ ಖಾಲಿ ನೀರು ಯೂಸ್ ಮಾಡಲಿಕ್ಕೆ ಬೇಡ ಅಂತೇಳಿದರೆ ನಿಮಗೆ ಆ ನೀರು ಜೊತೆಯಲ್ಲಿ ಸಹ ನೀವು ಅಲೋವೆರಾ ಜೆಲ್ಲನ್ನು ಅದಕ್ಕೆ ಮಿಕ್ಸ್, ಅಲೋವೆರಾ ಜೆಲ್ ಸಿಗ್ತದಲ್ಲ, ಅದನ್ನು ಸಹ ಆ ನೀರಲ್ಲಿ ಮಿಕ್ಸ್ ಮಾಡಿ ನೀವು ತಲೆ ಕೂದಲಿಗೆ ಹಚ್ಕೊಳ್ಬೋದು. ಇದರಿಂದ ಸಹ ಇದು ನಮ್ಮ ನೆತ್ತಿ ಏನಾದರೂ ಡ್ರೈ ಎಲ್ಲ ಆಗದಿದ್ದರೆ ಅದರಿಂದ ಕಮ್ಮಿ ಆಗ್ತದೆ. ಇನ್ನೊಂದು ಅಂತೇಳಿದರೆ ರೋಸ್ಮರಿ ಆಯಿಲ್, ಅದು ಸಹ ಇದ್ರ ಜೊತೆಲಿ ಮಿಕ್ಸ್ ಮಾಡಿ ನೀವು ಹಚ್ಕೊಳ್ಬೋದು. ಇಲ್ಲ ಪುದೀನ ಆಯಿಲ್ ಸಹ ಇದ್ರ ಜೊತೆಲಿ ಮಿಕ್ಸ್ ಮಾಡಿ ನೀವು ಹಚ್ಕೊಳ್ಬೋದು. ಅಥವಾ ಗ್ರೀನ್ ಟೀ ಇರ್ತದಲ್ಲ, ಗ್ರೀನ್ ಟೀ ಸಹ ನೀವು ಇದರ ಜೊತೆಲಿ ಮಿಕ್ಸ್ ಮಾಡಿ ಹಚ್ಕೊಳ್ಬೋದು. ಇದು ಸಹ ಕೂದಲು ಉದುರುವುದು ಕಮ್ಮಿ ಆಗ್ತದೆ ಈ ಥರ ಎಲ್ಲ ನೀವು ಮಾಡ್ಕೊಳ್ಳೋದ್ರಿಂದ. ಖಂಡಿತವಾಗ್ಲೂ ಇನ್ನು ಮುಂದೆ ಅಕ್ಕಿ ನೀರನ್ನು ಚೆಲ್ಲಲಿಕ್ಕೆ ಹೋಗಬೇಡಿ. ಇದರಿಂದ ನೋಡಿ, ನೀವು ತಲೆಗೆ ಯೂಸ್ ಮಾಡಿ ನೋಡಿ, ಇದರಿಂದ ಎಷ್ಟು ನಿಮಗೆ ಕೂದಲಿನ ಸಮಸ್ಯೆ ಕಮ್ಮಿ ಆಗ್ತದೆ ಅಂತೇಳಿ. ಖಂಡಿತವಾಗ್ಲೂ ಮಾಯನೇ ಆಗ್ತದೆ. ಈ ಡ್ಯಾಂಡ್ರಫ್ ಆಗಲಿ ಅಥವಾ ಬೋಳು ಆಗ್ತಾ ಇರ್ತದಲ್ಲ, ಅಲ್ಲಿ ಸಹ ಸ್ವಲ್ಪ ನಿಮಗೆ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೂದಲು ಉದುರು ಸಮಸ್ಯೆ ಸಹ ಕಮ್ಮಿ ಆಗ್ತಾ ಬರ್ತದೆ. ಒಂದು ಎಣ್ಣೆ ಬಿಸಿ ಮಾಡಿ ಹಚ್ಚೋದನ್ನು ಮರಿಬೇಡಿ. ಇನ್ನೊಂದು ಈ ಅಕ್ಕಿ ನೀರನ್ನು ನೀವು ಯೂಸ್ ಮಾಡ್ತಾ ಬನ್ನಿ, ಅದರಿಂದ ಸಹ ತುಂಬ ಉಪಯೋಗ ಆಗ್ತದೆ. ಕೇರ್ ಬಗ್ಗೆ ನಾನೀಗ ನಿಮ್ಮ ಜೊತೆಲಿ ಎರಡು ಇದು ಟಿಪ್ಸನ್ನು ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ನಿಮಗಿದು ಇಷ್ಟ ಆಗಿದೆ ಅಂದ್ಕೊಳ್ತೇನೆ, ಖಂಡಿತ ಶೇರ್ ಮಾಡಿ. ಅಂದರೆ ಈಗ ಕೂದಲಿನ ಸಮಸ್ಯೆ, ಸ್ಕಿನ್ನಿದು ಸಮಸ್ಯೆ ಮತ್ತು ಹೆಲ್ತ್ ಬಗ್ಗೆ ಅಂತೂ ತುಂಬ ಒಬ್ಬೊಬ್ಬರು ಸಫರ್ ಆಗ್ತಾ ಇದ್ದಾರೆ. ಈಗ ನಾನು ಶೇರ್ ಮಾಡೋ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ ಆಗ್ಬೋದು ಅಂತೇಳಿ ನನ್ನ ಭಾವನೆ. ನಿಮಗೇನಾದರೂ ಇದು ತುಂಬ ಯೂಸ್ಫುಲ್ ಇದೆ ಅಂತ ಅನಿಸಿದರೆ ಖಂಡಿತ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ಮತ್ತು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈಗ ನೆಕ್ಸ್ಟ್ ಬಂದು ಈಗ ಮೂರನೇದು ಟಿಪ್ಸ್ ನಾನು ಹೇಳೋದು, ಇದು ಸಿಂಪಲ್ ಅಂತ ಹೇಳಿದರೆ ಸಿಂಪಲ್. ನಮ್ಮ ತಲೆ ಕೂದಲು ನೋಡಿ, ಈಗ ನನಗಿಲ್ಲಿ ಸ್ವಲ್ಪ ಇದು ಬಿಳಿ ಕಮ್ಮಿ ಆಗ್ತಾ ಬಂದಿದೆ. ನಾನು ಕೆಲವೊಂದೆಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನಲ್ಲ. ಈರುಳ್ಳಿ ಆಯಿಲ್ ಖಂಡಿತ ತುಂಬ ಒಳ್ಳೆಯದು. ಅದು ಖಂಡಿತ ಇನ್ನೊಮ್ಮೆ ನಾನು ಹೇಳ್ತಾ ಪ್ರತಿ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತಾ ಇದ್ದೇನೆ, ಆ ಈರುಳ್ಳಿ ಎಣ್ಣೆಯನ್ನು ಖಂಡಿತ ಮನೆಯಲ್ಲಿ ಮಾಡ್ಕೊಳ್ಳಿ ಅಂತೇಳಿ. ಹಾಗೆಯೇ ಇದು ಮೆಹಂದಿ ಬಗ್ಗೆ ಸಹ ಹೇಳಿದ್ದೇನೆ. ಇದು ಸಹ ಈ ತೆಂಗಿನ ಎಣ್ಣೆ ಜೊತೆಯಲ್ಲಿ ಇದೊಂದು ಪುಡಿ ನೀವು ಮಿಕ್ಸ್ ಮಾಡಿ ಹಚ್ಚಿದರೆ ಖಂಡಿತವಾಗ್ಲೂ ಈ ತಲೆ ಕೂದಲು ಉಂಟಲ್ಲ ಕಪ್ಪಾಗ್ತಾ ಬರ್ತದೆ. ನಿಮಗೆ ಕಾಸ್ಟ್ಲಿದು hair dye ಬೇಕಂತಲೇ ಇಲ್ಲ, ತುಂಬ ಸಿಂಪಲ್, ಒಂದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗ್ತದೆ. ಅದನ್ನು ಖಂಡಿತ ನೀವು ಮಾಡಿ ನೋಡಿ, ಸೈಡ್ ಎಫೆಕ್ಟ್ ಏನಿಲ್ಲ ಇದರಲ್ಲಿ. ಫ್ರೆಂಡ್ಸ್, ಈಗ ಹೇಳ್ತಾ ಇರೋದು ಒಂದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಹಾಕಿ ನೀವು ತಲೆ ಕೂದಲಿಗೆ ಹಚ್ಚಿ ನೋಡಿ, hair dye ಅಗತ್ಯವೇ ಇಲ್ಲ. ಇದರಿಂದ ನಿಮಗೆ ತಲೆ ಕೂದಲು ಕಪ್ಪಾಗ್ತಾ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಒಬ್ಬರಿಗೂ ಸಹ ಆಸೆ ಇರ್ತದಲ್ಲ, ಕಪ್ಪಾದಂಥ ಕೂದಲು ಮತ್ತು ಉದ್ದ ಆಗಿರಬೇಕು, ದಪ್ಪ ಆಗಿರಬೇಕು ಅಂತೇಳಿ ಪ್ರತಿಯೊಬ್ಬರ ಆಸೆ ಸಹ ಆಗಿರ್ತದೆ ಅದು. ಹಾಗಾಗಿ ಮತ್ತು ಈಗ ತಲೆ ಕೂದಲು ಚಿಕ್ಕ ಏಜಿನ ಮಕ್ಕಳಿಗಂತೂ ಈಗ ಜಾಸ್ತಿ ಆಗ್ತಾ ಉಂಟು. ಮೆಡಿಕಲಿಂದ ಅದೆಲ್ಲ ಸ್ವಲ್ಪ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಅದರ ಬದಲಿಗೆ ನಾವು ಮನೆಯಲ್ಲಿಯೇ ಕೆಲವೊಂದು ಇದನ್ನೆಲ್ಲ ಮಾಡಿ ನಾವು ತಲೆಗೆ ಹಚ್ಕೊಳ್ಬೋದು. ಸಿಂಪಲ್ ನೋಡಿ, ಮನೆಯಲ್ಲಿ ತೆಂಗಿನೆಣ್ಣೆ ಇದ್ದೇ ಇರ್ತದಲ್ವ, ಒಂದು ಆಮ್ಲ ಪೌಡರ್ ಒಂದು ನೀವು ತಂದರೆ ಸಾಕಾಗ್ತದೆ. ಆಮ್ಲ ಪೌಡರಲ್ಲಿ ತುಂಬ ಬೆನಿಫಿಟ್ ಇದೆ, ಅದು ನಾನು ಸಹ ತುಂಬ ವೀಡಿಯೋದಲ್ಲಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಜಾಸ್ತಿ ಏನಿಲ್ಲ ನೋಡಿ, ಇದೇ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಬೇಕಾಗಿರುವಂಥದ್ದು. ಆಮ್ಲ ಪೌಡರು ಎಷ್ಟು ಯೂಸ್ಫುಲ್ ಅಂತೇಳಿ ನಿಮಗೆಲ್ಲರಿಗೂ ಸಹ ಗೊತ್ತಿದೆ ಈಗಾಗಲೇ. ಇದರಲ್ಲಿ ಸಹ ವಿಟಾಮಿನ್ ಇ, ಕೆ ಎಲ್ಲ ಇದೆ ಆಮ್ಲ ಪೌಡರಲ್ಲಿ. ತೆಂಗಿನೆಣ್ಣೆ ಅಂತೂ ನಮಗೆ ಬೇಕೇ. ತೆಂಗಿನೆಣ್ಣೆ ಹಚ್ಚೋದ್ರಿಂದ ನಮ್ಮ ನೆತ್ತಿ ಮತ್ತು ಕೂದಲಿನ ಬುಡ ಎಲ್ಲ ಸ್ಟ್ರಾಂಗ್ ಆಗ್ತದೆ ಈ ತೆಂಗಿನೆಣ್ಣೆಯಿಂದ. ಆ ತೆಂಗಿನೆಣ್ಣೆಯಲ್ಲಿ ಅಂತೂ ತುಂಬ ಪೋಷಕಾಂಶಗಳು ಸಹ ಇದ್ದೇ ಇರ್ತದಲ್ಲ. ಹಾಗಾಗಿ ನಾನು ಹೇಳೋದು ತುಂಬ ಸಿಂಪಲ್ ಮಾಡ್ಕೊಳ್ಳಿಕ್ಕೆ ನಾನು ಹೇಳ್ತೇನೆ ನೋಡಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ಸ್ವಲ್ಪ ನಿಮ್ಮ ತಲೆ ಕೂದಲಿಗೆ ಎಷ್ಟು ಬೇಕು ಅಷ್ಟು ಆಮ್ಲ ಪೌಡರ್ ತೊಗೊಳ್ಳಿ. ಅದಕ್ಕೆ ತೆಂಗಿನೆಣ್ಣೆ ಸಹ ನಿಮ್ಗೆ ಎಷ್ಟು ಬೇಕು, ಒಂದು ಸ್ಪೂನ ಎರಡು ಸ್ಪೂನ ಅಷ್ಟು ತೆಂಗಿನೆಣ್ಣೆ ಆಮ್ಲ ಪೌಡ್ರ್ ಜೊತೆಲಿ ಮಿಕ್ಸ್ ಮಾಡಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಅದನ್ನು ಅಂದರೆ ಪೇಸ್ಟ್ ಥರ ಆಗಬೇಕು. ಆ ಪೇಸ್ಟನ್ನು ನೀವು ಹೇರ್ ಮಾಸ್ಕ್ ಥರ ತಲೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೇಕಾಗ್ತದೆ. ಹೇರ್ ನಾವೀಗ ಮೆಹಂದಿ ಎಲ್ಲ ಹೇಗೆ ಮಾಸ್ಕ್ ಹಾಕಿ ಇದಂದರೆ ದಪ್ಪ ದಪ್ಪ ಪೇಸ್ಟ್ ಆ ಥರ ಹಾಕಿ ಇಡ್ತೇವಲ್ಲ, ಅದೇ ಥರ ಸೇಮ್ ಇದನ್ನು ಸಹ ನೀವು ಹೇರ್ ಮಾಸ್ಕ್ ಹಾಕಿ ಬಿಟ್ಟು ಬಿಡಬೇಕು ಸ್ವಲ್ಪ ಹೊತ್ತು. ಮೇಲ್ಮೇಲೆ ಹಚ್ಕೊಳ್ಬಾರ್ದು. ಈಗ ಸ್ಟಾರ್ಟಿಂಗಿಂದ ನಾವು ಹಚ್ತೇವಲ್ವ, ಎಂಡ್ ತನಕ ತೂ ಇದು ಕೂದಲಿದು ಬುಡದ ತನಕ ನೀವು ಇದನ್ನು ಹಚ್ಕೊಳ್ಬೇಕು, ಫುಲ್ಲು ತಲೆ ಕೂದಲಿಗೆ ಹಚ್ಕೊಳ್ಬೇಕು. ಆದರೆ ನೀವು ಓವರ್ ನೈಟ್ ಇದನ್ನು ಇಟ್ಕೊಳ್ಬೋದು. ಇಟ್ಟು ನೀವು ಬೆಳಿಗ್ಗೆ ಹೇರ್ ವಾಶ್ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ. ಇದರಿಂದ ಸೈಡ್ ಎಫೆಕ್ಟ್ ಅಥವಾ ತುರಿಕೆ ನೋಡಿ, ನೀವು ಒಬ್ಬೊಬ್ಬರಿಗೆ ಅಲರ್ಜಿ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಇಲ್ಲಿ ಹಚ್ಚಿ ನೀವು ನೋಡಿ, ಅಂದರೆ ತುರಿಕೆ ಬಂದರೆ ಹಚ್ಕೊಳ್ಬೇಡಿ. ತುರಿಕೆ ಬರಲಿಲ್ಲ ಹೇಳಿದರೆ ಖಂಡಿತವಾಗ್ಲೂ ಅಪ್ಲೈ ಮಾಡಿ. ತೆಂಗಿನೆಣ್ಣೆ ಸಹ ಒಳ್ಳೆಯದು, ಆಮ್ಲ ಪೌಡರ್ ಸಹ ತುಂಬ ಒಳ್ಳೆಯದು. ಇದನ್ನು ನೆಕ್ಸ್ಟ್ ಡೇ ನೀವು ಸ್ವಲ್ಪ ಶಾಂಪು ಹಾಕಿ ತಲೆ ವಾಶ್ ಮಾಡಿ. ಶಾಂಪು ಸಹ ನೀವು ಸ್ವಲ್ಪ ಲೈಟಾಗಿರುವಂಥ ಶಾಂಪು ಯೂಸ್ ಮಾಡಿ ಮಾಡಿ. ಹಾಗೆಯೇ ವಾರಕ್ಕೆ ಒಂದು ಎರಡು ಮೂರು ಸಲ ಮಾಡ್ತಾ ಬಂದರೆ ನಿಮ್ಮ ತಲೆ ಕೂದಲು ತುಂಬ ಸ್ಟ್ರಾಂಗಾಗಿ ಬೆಳೀತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಆಮ್ಲ ಪೌಡರ್ ಮತ್ತು ತೆಂಗಿನೆಣ್ಣೆ ಇಷ್ಟೇ ಬೇಕಾಗಿರೋದು. ಆಮೇಲೆ ಇದು ಇದು ಯೂಸ್ ಮಾಡ್ತಾ ಬರೋದ್ರಿಂದ ನಮಗೆ ಅಂತೇಳಿದರೆ ಇದು ರಿಂಗ್ ವಾಮ್ ಥರ ಎಲ್ಲ ಆಗ್ತದೆ ನೋಡಿ ಒಮ್ಮೊಮ್ಮೆ, ಈ ಸ ಇಲ್ಲೆಲ್ಲ ಆಗ್ತದೆ, ಅದೆಲ್ಲ ಕಮ್ಮಿ ಆಗ್ತಾ ಬರ್ತದೆ.
ಆಮೇಲೆ ಡ್ಯಾಂಡ್ರಫ್ ಸಹ ಕಮ್ಮಿ ಆಗ್ತದೆ. ಡ್ಯಾ ಇದು ರಿಂಗ್ವಾಮ್ ಎಲ್ಲ ಬರುವುದಂತೇಳಿದರೆ ನಮಗೀಗ <coughs> ಬೆವರೆಲ್ಲ ಇದ್ದು ಆಮೇಲೆ ತುಂಬ ಡ್ಯಾಂಡ್ರಫ್ ಎಲ್ಲ ಆಗ್ತದಲ್ಲ, ಅದರಿಂದ ಆಗ್ತದೆ. ಹಾಗಾಗಿ ಇದನ್ನೆಲ್ಲ ನಾವು ಅಪ್ಲೈ ಮಾಡ್ತಾ ಬಂದರೆ ಖಂಡಿತ ಅದೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಹೌದು, ಇದೆರಡು ಯೂಸ್ ಮಾಡಿದರೆ ಇದು ತಲೆ ಕೂದಲು ಹೇಗೆ ಕಪ್ಪಾಗೋದು, ಕಪ್ಪಾಗ್ತದೆ, ಬಿಳಿ ಕೂದಲು ಹೇಗೆ ಕಮ್ಮಿ ಆಗ್ತದೆ ಅಂತೇಳಿ ಎರಡರಲ್ಲಿ ಸಹ ಎರಡು ಥರದ್ದು ಗುಣ ಇರ್ತದೆ. ತೆಂಗಿನ ಎಣ್ಣೆಯಲ್ಲಿ ಸಹ ಬೇರೆ ಥರ, ಆಮ್ಲ ಪೌಡರಲ್ಲಿ ಸಹ ಬೇರೆ ಥರ ಗುಣ ಇರ್ತದೆ. ಈಗ ತೆಂಗಿನ ಎಣ್ಣೆಯಲ್ಲಿ ಆದರೆ ಇದು ಎಂತ ನೆತ್ತಿ, ನಮ್ಮ ನೆತ್ತಿ ಉಂಟಲ್ಲ ಅದು ಸ್ಟ್ರಾಂಗ್ ಅಂತ ಹೇಳಿದರೆ ಈಗ ಡ್ರೈ ಆಗೋದನ್ನು ಅದು ಕಮ್ಮಿ ಮಾಡ್ತಾ ಬರ್ತದೆ. ಮತ್ತು ಕೂದಲು ಕಟ್ಟಾಗ್ತಾ ಇರ್ತದೆ ನೋಡಿ, ಅದು ಎಲ್ಲ ಕಮ್ಮಿ ಆಗ್ತದೆ. ಈಗ ಅದು ಇದು ಆಮ್ಲ ಪೌಡರು ನಮ್ಮ ಈ ತಲೆ ಕೂದಲಿದು ಬುಡ ಉಂಟಲ್ಲ ಅದು ಸ್ಟ್ರಾಂಗ್ ಆಗ್ತದೆ. ಆಮೇಲೆ ಕೂದಲು ಬಿಳಿ ಆಗೋದನ್ನು ಸಹ ಕಮ್ಮಿ ಮಾಡ್ತಾ ಬರ್ತದೆ ಆಮ್ಲ ಪೌಡರು. ಅದಕ್ಕೆ ನಾನು ಹೇಳಿದ್ದು ನೋಡಿ, ಯಾವುದು ನೀವು ಜಾಸ್ತಿಯಾಗಿ ಇದು ಪೌಡರೆಲ್ಲ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಿ ಇದು ಎರಡು ನೀವು ಯೂಸ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ತಲೆ ಕೂದಲು ಕಪ್ಪಾಗ್ತಾ ಬರ್ತದೆ. ಈ ತೆಂಗಿನೆಣ್ಣೆ ಮತ್ತು ಆಮ್ಲ ಪೌಡರ್ ಯೂಸ್ ಮಾಡೋದ್ರಿಂದ ನಮ್ಮ ತಲೆ ಕೂದಲು ಉದ್ದ ಆಗ್ತದೆ ಮತ್ತು ತುಂಬ ಬೇಗ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಈ ತೆಂಗಿನೆಣ್ಣೆ ಉಂಟಲ್ಲ ಅದು ಎಲ್ಲ ಸಮಸ್ಯೆಗಳಿಗೆ ನಮ್ಮ ನಮಗೆ ರಾಮಬಾಣವೇ ಅಂತೇಳಿ ಅಂದ್ಕೊಳ್ತೇನೆ ನಾನು. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಆದಷ್ಟು ಶೇರ್ ಮಾಡಿ ಅಂತೇಳಿ ಸಹ ನಿಮ್ಮ ಜೊತೆಲಿ ಯಾವಾಗಲೂ ಪ್ರತಿಯೊಂದು ವಿಡಿಯೋದಲ್ಲಿ ಸಹ ಹೇಳ್ತೇನೆ, ಅಂದರೆ ಯಾರಿಗಾದರೂ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ. ಹಾಗೆಯೇ ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ, ನಿಮಗೆ ಯೂಸ್ಫುಲ್ ಆಗಿದೆಯಾ ಅಂತೇಳಿ ಸಹ ಹೇಳಿ ನನಗೆ. ವಿಡಿಯೋ ನೋಡಿದ್ದಕ್ಕೆ thank you.